ದುಶ್ಚಟಗಳಿಂದ ದೂರವಿರಿ ಡಿವೈಎಸ್ಪಿ ಬಿಎಸ್ ತಳವಾರ್. ಹೌದು, ಸಿಂಧನೂರು ಪೊಲೀಸ್ ಇಲಾಖೆ ಸಿಂಧನೂರು ವತಿಯಿಂದ ನಗರದ ಟೌನ್ ಹಾಲ್ನಲ್ಲಿ ನಡೆದ ಮಾದಕ ವಸ್ತುಗಳಿಂದ ದೂರ ಇರಿ ಎಂಬ ಕಾರ್ಯಕ್ರಮದಲ್ಲಿ ಡಿವೈಎಸ್ಪಿ ಬಿಎಸ್ ತಳವಾರ್ ಮಾತನಾಡಿ, ಕುಡಿತದಿಂದ ಮನುಷ್ಯನ ನರ್ವ್ ವೀಕ್ ಆಗ್ತದೆ. ಕುಡಿತದಿಂದ ಕಳ್ಳತನ, ಅತ್ಯಾಚಾರ, ಕೊಲೆ, ಅಪಹರಣ, ಹೆಂಡತಿ ಮಕ್ಕಳ ಜೊತೆ ಜಗಳ, ಕುಟುಂಬ ಕಲಹಗಳಾಗ್ತಿವೆ. ಹೆಚ್ಚಿನ ಅಪರಾಧಗಳು ದುಶ್ಚಟಕ್ಕೆ ಬಲಿಯಾದವರಿಂದ ನಡೆಯುತ್ತಿವೆ. ಅದಕ್ಕಾಗಿ ದುಷ್ಟರಿಂದ ದೂರವಿರಿ ಎಂದರು. ತಾಲೂಕಾ ದಂಡಾಧಿಕಾರಿ ಅರುಣ್ ಕುಮಾರ್ ದೇಸಾಯಿ ಮಾತನಾಡಿ, 18ರಿಂದ 22 ವಯಸ್ಸಿನ ಯುವಕ ಯುವತಿಯರೇ ಭವ್ಯ ಬಲಿಷ್ಠ ಭಾರತದ ರೂವಾರಿಗಳು. 40% ಯುವಶಕ್ತಿಯಿಂದ ಕೂಡಿದ ದೇಶ ಭಾರತವಾಗಿದೆ. ಅದಕ್ಕಾಗಿ ಮಾದಕ ವಸ್ತುಗಳಿಂದ ದೂರವಿರಿ. ಪ್ರತಿಯೊಬ್ಬರು ಆರೋಗ್ಯವಾಗಿದ್ದರೆ ಸಮಾಜ ಆರೋಗ್ಯವಾಗಿರುತ್ತದೆ ಅಂತ ಹೇಳಿದರು. ಟಿಎಚ್ಒ ಅಯ್ಯನಗೌಡ ಮಾತನಾಡಿ, 30% ಪುರುಷರು, 5% ಮಹಿಳೆಯರು ಮದ್ಯವ್ಯಸನಿಗಳಾಗಿದ್ದಾರೆ. 1980ರಲ್ಲಿ 28 ವಯಸ್ಸಿಗಿನ ಮೇಲ್ಪಟ್ಟವರು ಕುಡಿತಕ್ಕೆ ಒಳಗಾಗ್ತಿದ್ರು. ಆದರೆ ಇವಾಗ 17 ವರ್ಷಕ್ಕೆ ಪ್ರಾರಂಭವಾಗ್ತಾ ಇದೆ. ದುಶ್ಚಟಗಳಿಂದ ದೂರವಿರಿಸಲು ಸರ್ಕಾರದ 14416 ಸಂಖ್ಯೆಗೆ ಕರೆ ಮಾಡಿ ಅಂತ ತಿಳಿಸಿದರು. ವೇದಿಕೆ ಮೇಲೆ ಸಿಪಿಐ ವೀರರೆಡ್ಡಿ, ದುರ್ಗಪ್ಪ ಪಿಐ, ಗ್ರಾಮೀಣ ಠಾಣೆ ಪಿಎಸ್ಐ ಮೊಹಮ್ಮದ್ ಇಶಾಕ್, ಉಪನ್ಯಾಸಕ HD Hallur, Kasim Qureshi ಹಾಗೂ ಎಕ್ಸಲೆಂಟ್ ಕಾಲೇಜಿನ 500ಕ್ಕೂ ಹೆಚ್ಚು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪೊಲೀಸ್ ಸಿಬ್ಬಂದಿಗಳು ಭಾಗಿಯಾಗಿದ್ದರು. ಯಾಂಕೂಬ್ ನಾಯಕ್, ಬೂತಲದಿನ್ನಿ, NKST4 Sindhanur.
ಹುಡುಗರು ನಾವೀಗ ಎಲ್ಲರೂ ಹೇಳಿದರು, ನಾವೀಗ ಪೊಲೀಸ್ ಇದ್ರಲ್ಲಿ ಹೇಳ್ಬೇಕಾದ್ರೆ ಸಾಕಷ್ಟು ದಿನ ನೋಡ್ತಾ ಇರ್ತೀವಿ ನಾವು, ಎಷ್ಟು ಆಕ್ಸಿಡೆಂಟ್ಸ್ ಆಗ್ತಾ ಇರ್ತವೆ ನೋಡಿದ್ರೆ ಕುಡ್ದಿರ್ತಾರೆ, ಆಮೇಲೆ ಕಳ್ಳತನ ಆಗ್ತವೆ. ಏನಾಗ್ತದೆ ಕುಡಿದ್ರಿಂದ? ಕುಡಿದ್ರಿಂದ nervous system, central nervous system ಮೇಲೆ ಎಫೆಕ್ಟ್ ಆಗ್ತದೆ. ನಮ್ಮ ನರ್ವ್ಗಳ ಮೇಲೆ ಬರ್ತಾ ಬರ್ತಾ ನರ್ವು ವೀಕ್ ಆಗ್ತಾ ಹೋಗ್ತದೆ. ಆಮೇಲೆ ನಮ್ಮ ಇದನ್ನು ಸೀಮಿತನ ಕಳ್ಕೊಂಡ್ಬಿಡ್ತೀವಿ. ಇದರಿಂದ ಸಾಕಷ್ಟು ಈಗ ನಾವು ನೋಡೋದ್ರಲ್ಲಿ ನಮ್ಮ ಅನುಭವದಲ್ಲಿ ಬರೋದು, ಈ ಪೊಲೀಸ್ ಇಲಾಖೆ ಅನುಭವದಲ್ಲಿ ಬರೋದು ಏನಂದರೆ, ಈ ವ್ಯಸನದಿಂದ ಈ ಕಳ್ಳತನಗಳು, ಕೊಲೆಗಳು, ಹಲ್ಲೆ, ಅತ್ಯಾಚಾರ, ಆಮೇಲೆ ಹೆಂಡತಿ ಮಕ್ಕಳ ಮೇಲೆ ದೌರ್ಜನ್ಯಗಳು, ಈ ಥರ ಅಪಹರಣ, ಜಗಳ, ಈ ಥರ ಸಾಕಷ್ಟು ಆಗ್ತವೆ. ತಾವು ನೋಡಿರ್ತೀರಿ, ತಮ್ಮ ಓಣಿನಲ್ಲಿ ತಮಗೂ ಅನುಭವ ಬಂದಿರ್ತದೆ. ಆ ಕಾರಣದಿಂದ ಮಕ್ಕಳೇ, ತಾವೆಲ್ಲ ಕೂಡ ಒಂದು, ತಾವೆಲ್ಲರೂ ಮದ್ಯ ವ್ಯಸನಿಗಳಾಗಬಾರ್ದು. ಆಗಲ್ಲ ತಾನೇ? ಎಸ್ ಅಂತ ಹೇಳ್ರಿ, ಇಲ್ಲ ಅಂತ ಹೇಳ್ರಿ, ಜೋರ ಕೂಗ್ರಿ. ಬರ್ತಾ ಇಲ್ಲ.
ಅಂತಕ್ಕಂಥ ಮಾನಸಿಕ ಸ್ಥಿತಿಯಿಂದ ಹೊರಗೆ ಬಂದು ಇನ್ನೊಬ್ಬರು ನೋಡಿ ಕಲ್ಕೊಳ್ಳೋದು ತುಂಬಾ ಇದೆ. ಆ ಥರ ಆಗಿದೆ ಅಂದರೆ ಅನೇಕ ಜನರಿಗೆ, ಸಾವಿರಾರು ಜನರಿಗೆ, ಲಕ್ಷಾಂತರ ಜನರಿಗೆ ಆ ಥರ ಆಗಿದೆ ಅಂದರೆ ಅದರಲ್ಲಿ ಏನೋ ಒಂದು ಕೆಟ್ಟದಿದೆ ಅಂತಕ್ಕಂಥದ್ದನ್ನು ಗ್ರಹಿಸಿ ನೀವೇ ಒಂದು ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಿಮ್ಮ ಆರೋಗ್ಯ ನೀವೇ ಕಾಪಾಡ್ಕೊಳ್ಳಿ. ಅದರಿಂದ ಏನು ನಿಮಗೆ ಸಿಗುವಂಥ ಈಗ ಏನು 18ರಿಂದ 22 ವರ್ಷ ವಯೋಮಿತಿಯ ಯುವಕ ಯುವತಿಯರು ಏನಿದ್ದೀರ, ನೀವು ಭವ್ಯ ಬಲಿಷ್ಠ ಭಾರತದ ಆಸ್ತಿ.
ಭಾರತ 2047ರ ಹೊತ್ತಿಗೆ 100 ವರ್ಷಗಳ ಸ್ವತಂತ್ರೋತ್ಸವವನ್ನು ಆಚರಿಸುತ್ತೆ. ಆ ಶತಮಾನೋತ್ಸವ ಸಂಭ್ರಮದಲ್ಲಿ ನೀವು ಅಧಿಕಾರಿಗಳ ಸ್ಥಾನದಲ್ಲಿ ಕುಂತಿರ್ತೀರಾ, ಅನೇಕ ಜನ ದೇಶವನ್ನು ಮುನ್ನಡೆಸುವಂತಹ ಗುರುತರ ಜವಾಬ್ದಾರಿಗಳನ್ನು ಹೊಂದಿರ್ತೀರಾ. ಅಂಥ ಪರಿಸ್ಥಿತಿಯಲ್ಲಿ ನೀವು ಈಗಿಂದನೇ ಇಂಥ ದುಶ್ಚಟಗಳಿಗೆ ಏನಾದರೂ ಬಲಿಯಾದರೆ 2047ರ ಹೊತ್ತಿಗೆ ದೇಶದ ಪರಿಸ್ಥಿತಿ ಬಹಳ ವಿಷಮ ಪರಿಸ್ಥಿತಿ ಆಗುತ್ತೆ. ಸೊ ಅಂಥ ಪರಿಸ್ಥಿತಿ ನಮ್ಮ ದೇಶಕ್ಕೆ ಬರೋದು ಬೇಡ. Because ನಮ್ಮ ದೇಶದ 40% ಏನಿದ್ರೆ ಯುವ ಶಕ್ತಿ, ಅವರೇ ನಮ್ಮ ದೇಶದ ಭವಿಷ್ಯ, ಅವರೇ ನಮ್ಮ ದೇಶದ ಮುಂದಿನ ಆಸ್ತಿ ಅಂತ ನಾವೆಲ್ಲರೂ ಭಾವಿಸಿದ್ದೀವಿ. ನಾವು ಅಷ್ಟೇ ಅಲ್ಲ, ಅದು ಸತ್ಯ ಕೂಡ. Because ನೀವೇ ನೋಡ್ತಾ ಇದ್ದೀರಾ ಭಾರತ ನಡೆದು ಬಂದ ಬಗೆ. 75 ವರ್ಷಗಳಲ್ಲಿ ಅನೇಕ ರೀತಿಯ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಸಹಿಸಿಕೊಂಡು ದೇಶ ಈ ಹಂತಕ್ಕೆ ಬಂದಿದೆ. ಸೊ ಮುಂದೆನೂ ಸಹ ಒಳ್ಳೆ ಆರೋಗ್ಯಯುತ ಸಮಾಜ ನಿರ್ಮಾಣ ಮಾಡಬೇಕಂದ್ರೆ ನೀವು ಫಸ್ಟ್ ಆರೋಗ್ಯಯುತವಾಗಿರಬೇಕು. ಪ್ರತಿಯೊಬ್ಬ ವ್ಯಕ್ತಿ ಆರೋಗ್ಯಯುತವಾಗಿದ್ದರೆ ಆರೋಗ್ಯಯುತ ಸಮಾಜ ಆಗುತ್ತೆ. ಸೊ ಆದ್ದರಿಂದ sound mind in a sound body ಅಂತಾರೆ. ಆರೋಗ್ಯಯುತವಾದಂತಹ ದೇಹದಲ್ಲಿ ಒಂದು ಸದೃಢ ಮನಸ್ಸು ಇರುತ್ತೆ ಅಂತಕ್ಕಂಥ ಮಾತನ್ನು ಮತ್ತೊಮ್ಮೆ ಹೇಳ್ತಾ, ತಾವ್ಯಾರೂ ಸಹ ಇಲ್ಲಿ ನೆಲೆದಂಥ ಒಂದು 500-600 ಜನ ಏನಿದ್ರೆ ಯುವಕ ಯುವತಿಯರು ಯಾರೂ ಸಹ ಈ ಮಾದಕ ವ್ಯಸನಗಳಿಗೆ ಬಲಿ ಆಗೋದಿಲ್ಲ ಅನ್ನುವಂತಹ ಒಂದು ನಂಬಿಕೆಯೊಂದಿಗೆ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.